ಯಶಸ್ವಿಯಾಗಿ ಜರುಗಿದ ಅಡಿಹುಡಿ ಗ್ರಾಮದ ನೂತನ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಉದ್ಘಾಟನಾ ಸಮಾರಂಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಅಡಿಹುಡಿ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ತಾಲೂಕಾ ಪಂಚಾಯತ್ ಜಮಖಂಡಿ ಹಾಗೂ ಗ್ರಾಮ ಪಂಚಾಯತ್ ಅಡಿಹುಡಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಹದಿನಾಲ್ಕನೇ ಹಣಕಾಸು ಯೋಜನೆ M G N R E G A ಅನುದಾನದ ಅಡಿಯಲ್ಲಿ ನೂತನವಾಗಿ ನಿರ್ಮಾಣಗೊಂಡಂತಹ ಭಾರತ್ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಮತ್ತು ಗ್ರಾಮ ಪಂಚಾಯತ್ ಕಾರ್ಯಾಲಯದ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಓಲೆ ಮಠದ ಶ್ರೀ ಆನಂದ ದೇವರು, ಭಗೀರಥ ಪೀಠ ತಪೋವನ ಮಠದ ಶ್ರೀ ಶಿವಾನಂದ ಮಹಾಸ್ವಾಮಿಗಳು ಮತ್ತು ಝಂಜರ್ವಾಡದ ಬಸವರಾಜೇಂದ್ರ ಶ್ರೀಗಳು ಸೇರಿದಂತೆ ಮಾಜಿ ಶಾಸಕ ಶ್ರೀಕಾಂತ್ ಕುಲಕರ್ಣಿ, ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಪಂಚಾಯಿತಿ ಅಧ್ಯಕ್ಷೆ ಜೀಜಾಬಾಯಿ ಶಿಂದೆ, ಉಪಾಧ್ಯಕ್ಷ ಹುಸೇನ್ ಸಾಬ್ ಜಮಖಂಡಿ, ಸಿಪಿಐ ಮಲ್ಲಪ್ಪ ಮಡ್ಡಿ, ಪಿಎಸ್ಐ ಅಪ್ಪು ಐಗಳಿ, ಅನಿಲ್ ಸಿಂಧೂರ್, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸಚಿನ್ ಮಾಚಕ್ನೂರ್, ಜೆಜೆಎಂ ಅಧಿಕಾರಿ ಸಂಜು ಹಿಪ್ಪರಗಿ ಸೇರಿದಂತೆ ವೇದಿಕೆ ಮೇಲೆ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಮಾಜಿ ಶಾಸಕ ಶ್ರೀಕಾಂತ್ ಕುಲಕರ್ಣಿ ಸೇರಿದಂತೆ ಗಣ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಶಿವಾನಂದ ಶ್ರೀಗಳು ಹಾಗೂ ಆನಂದ ದೇವರು ಆಶೀರ್ವಚನವನ್ನು ನೀಡಿದರು. ಕಾರ್ಯಕ್ರಮದ ಸ್ವಾಗತವನ್ನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಮೇಶ್ ಸಾಬಳಿಯವರು ನಡೆಸಿದರೆ, ನಿರೂಪಣೆ ಮತ್ತು ವಂದನಾರ್ಪಣೆಯನ್ನು ಮಾರುತಿ ಶೆಟ್ಟಿನವರ್ ಹಾಗೂ ಸೋಮು ಗಣಾಚಾರ್ಯವರು ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮದ ಪ್ರಮುಖರು, ಗುರು ಹಿರಿಯರು ಹಾಗೂ ಪಂಚಾಯಿತಿಯ ಸರ್ವ ಸದಸ್ಯರು, ಸ್ಥಳೀಯರು ಉಪಸ್ಥಿತರಿದ್ದರು.
ಸಂತೋಷ ಅನಿಸ್ತದೆ. ಯಾಕಂತಂದ್ರೆ ಈ ಗ್ರಾಮ ಪಂಚಾಯತಿ ಕಟ್ಟಡ ಆಗ್ಬೇಕಾದ್ರೆ ಇದರ ಅಡಿಗಲ್ಲವನ್ನ ನಾವು ಮಾಡಿದ್ದೀವಿ. ಇವತ್ತು ಅದು ಉದ್ಘಾಟನೆ ಆಗ್ತಾ ಇದೆ ಅಂತ ಹೇಳಲಿಕ್ಕೆ ಬಹಳಷ್ಟು ಸಂತೋಷ ಅನಿಸ್ತಾ ಇದೆ. ಗ್ರಾಮ ಪಂಚಾಯತಿ ಬಹಳ ಮುಖ್ಯವಾದಂತ ಒಂದು ಕಾರ್ಯಾಲಯ. ಇವತ್ತು ಗ್ರಾಮಗಳ ಅಭಿವೃದ್ಧಿ ಆಗ್ಬೇಕಾದ್ರೆ ಗ್ರಾಮ ಪಂಚಾಯತಿಯಿಂದ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ. ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಏನೆಲ್ಲ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಐತಿ. ನರೇಗಾ ಸ್ಕೀಮ್ನಲ್ಲಿ ಸಾಕಷ್ಟು ಅವಕಾಶಗಳವ. ನರೇಗಾ ಸ್ಕೀಮ್ನಲ್ಲಿ ನನಗನ್ಸಿದ ಪ್ರಕಾರ ಒಂದು ಕೋಟಿಯಷ್ಟು ಪ್ರತಿ ವರ್ಷ ನೀವು ಕೆಲಸ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ. ಗ್ರಾಮದಲ್ಲಿರುವಂಥ ಶಾಲೆಗಳ ಕಾಂಪೌಂಡ್ಗಳಾಗಿರ್ಬೋದು, ಶೌಚಾಲಯಗಳಾಗಿರ್ಬೋದು, ಗ್ರಾಮದಲ್ಲಿರುವಂಥ ಆ, ರುದ್ರಭೂಮಿಗಳಾಗಿರ್ಬೋದು, ಆ, ಅಥವಾ ಇನ್ನಿತರೆ ಈ ನರೇಗಾ ಸ್ಕೀಮ್ನಲ್ಲಿ ನೀವು ಬದು ನಿರ್ಮಾಣ ಮಾಡುವಂಥದ್ದಾಗಲಿ, ಕೆರೆಗಳ ಅಭಿವೃದ್ಧಿ ಮಾಡುವಂಥದ್ದಾಗಲಿ, ಈ ರೀತಿ ಹಲವಾರು ಕೆಲಸಗಳನ್ನು ಮಾಡಲಿಕ್ಕೆ ಒಂದು ಅವಕಾಶ ಈ ನರೇಗಾ ಸ್ಕೀಮ್ ಜಾರಿಗೆ ಬಂದಿದ್ದು ನಮ್ಮ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಈ ದೇಶದ ಪ್ರಧಾನಮಂತ್ರಿಯಾಗಿ ಈ ಯೋಜನೆಯನ್ನು ಜಾರಿಗೆ ತಂದರು. ಅವಾಗ ಒಂದು ವಿಶೇಷವಾದಂಥ ಶಕ್ತಿ ಈ ಗ್ರಾಮ ಪಂಚಾಯತಿಗಳಿಗೆ ಬಂದಿರತಕ್ಕಂಥದ್ದು ಇವತ್ತು ನಾವು ಸ್ಮರಣೆ ಮಾಡಬೇಕಾಗ್ತದೆ. ಇಲ್ಲಪ್ಪ ಅಂತಂದ್ರೆ ನೀವೆಲ್ಲ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇಲ್ಲ ಶಾಸಕರ ಮೇಲೇನೆ ಅವಲಂಬಿತರಾಗ್ತಿದ್ರಿ. ನಿಮಗೆ ಬಹಳ ಫಿಫ್ಟೀನ್ ಫೈನಾನ್ಸ್ ಒಂದು ಗ್ರಾಂಟ್ ಬರ್ತಿತ್ತು.
ಅದು ಅಲ್ಪ ಸ್ವಲ್ಪ ಬರ್ತಿತ್ತು. ಆದ್ರೆ ನಿಮ್ಮ ಗ್ರಾಮಕ್ಕೆ ಏನ್ ಬೇಕು, ಯಾವ ಕ್ರಿಯಾ ಯಾವ್ಯಾವ ಕೆಲಸ ಕಾರ್ಯಗಳಾಗಬೇಕು, ಏನು ಕ್ರಿಯಾ ಯೋಜನೆ ಮಾಡಬೇಕು ಅನ್ನುವಂಥ ಸ್ವತಂತ್ರ ಮತ್ತು ಆ ಒಂದು ಶಕ್ತಿ ನಿಮ್ಗೆ ನರೇಗಾ ಯೋಜನೆಯಿಂದ ಸಿಕ್ಕಿರ್ತಕ್ಕಂಥದ್ದನ್ನ ನಾವು ಇವತ್ತು ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಹೀಗಾಗಿ ಯಾವುದೇ ಒಂದು ಗ್ರಾಮ ಅಭಿವೃದ್ಧಿ ಆಗ್ಬೇಕಾಗಿದ್ರೆ ಗ್ರಾಮ ಪಂಚಾಯತಿ ಸದಸ್ಯರು ಬಹಳ ಮಹತ್ವದ ಒಂದು ಕಾರ್ಯವನ್ನು ನಿರ್ವಹಣೆ ಮಾಡಬೇಕಾಗ್ತದೆ. ಇವತ್ತು ಗ್ರಾಮ ಪಂಚಾಯತಿ ಹಲವಾರು ಕಡೆ ನಾವು ನೋಡ್ತೀವಿ, ಅಲ್ಲಿ ರಾಜಕಾರಣನೇ ಹೆಚ್ಚು ನಡೀತಾವ. ಅವ್ರು ಹೇಳಿದ್ದು ನಾ ಮಾಡಂಗಿಲ್ಲ, ನಾ ಹೇಳಿದ್ದು ಅವ್ರು ಮಾಡೋದು ಬೇಡ ಅಂತ ಹೇಳಿ ಇದೇ ಕಾರಣಕ್ಕೆ ಗ್ರಾಮ ಅಭಿವೃದ್ಧಿ ಆಗೋದು ಕುಂಠಿತಗೊಳ್ತದೆ. ಆದ್ರೆ ಇವತ್ತು ಯಾವ್ದಾದ್ರು ಗ್ರಾಮ ಅಭಿವೃದ್ಧಿ ಆಗ್ಬೇಕಾಗಿದ್ರೆ ಆ ಎಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರು ಪಕ್ಷ ಪಂಗಡ ಚುನಾವಣೆ ಇದ್ದಾಗ ಇರ್ತಾವ. ಚುನಾವಣೆ ಆದ್ಮೇಲೆ ಒಂದ್ಸರ್ತಿ ಅವ್ರು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಅಲ್ಲಿ ಜವಾಬ್ದಾರಿಯನ್ನು ತಗೊಂಡ್ರ ಅಲ್ಲಿ ಅವ್ರದ್ದು ದೊಡ್ಡ ಜವಾಬ್ದಾರಿ ಏನಪ್ಪಾ ಅಂತಂದ್ರ ಗ್ರಾಮದ ಆಗು ಹೋಗುಗಳಿಗೆ ಸ್ಪಂದನೆ ಮಾಡ್ತಕ್ಕಂಥದ್ದೇ ಅದೇ ದೊಡ್ಡ ಜವಾಬ್ದಾರಿ ಅಂತಕ್ಕಂಥದ್ದು ಎಲ್ಲಾ ಗ್ರಾಮ ಪಂಚಾಯತಿಯವರ ಸದಸ್ಯರು ಅರ ಅರಿತುಕೊಂಡ್ರ ನನಗನ್ನಿಸ್ತತಿ ಗ್ರಾಮ ಪಂಚಾಯತಿ ಯಾ ಆಯಾ ಗ್ರಾಮಗಳ ಅಭಿವೃದ್ಧಿ ಆಗ್ಲಿಕ್ಕೆ ಯಾವುದೂ ಕೊರತೆ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಬಹಳ ಆ, ಇದು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಹೀಗಾಗಿ ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರು ಮಾಡಬೇಕಾಗಿರ್ತಕ್ಕಂಥ ಕೆಲಸ, ಅವು ಗ್ರಾಮದಲ್ಲಿರ್ಬೇಕಾಗಿರ್ತಕ್ಕಂಥ ಅನೇಕ ಸಮಸ್ಯೆಗಳು, ಕುಡಿಯುವ ನೀರಿನ ಸಮಸ್ಯೆ ಇರ್ತಾವ, ಶೌಚಾಲಯಗಳ ಸಮಸ್ಯೆ ಇರ್ತಾವ, ಹೆಣ್ಮಕ್ಳಿಗೆ ಅನೇಕ ತೊಂದರೆಗಳಿರ್ತಾವ. ಅವೆಲ್ಲವನ್ನ ನಿವಾರಣೆ ಮಾಡ್ಲಿಕ್ಕೆ ಗ್ರಾಮ ಪಂಚಾಯತಿನೇ ಒಂದು ದೊಡ್ಡ ಶಕ್ತಿ. ಆ ನಿಟ್ಟಿನಲ್ಲಿ ಇವತ್ತು ಗ್ರಾಮ ಪಂಚಾಯತ್ ಸದಸ್ಯರು ಕೆಲಸ ಕಾರ್ಯಗಳನ್ನು ಮಾಡಬೇಕಾಗಿದ್ದು ಅನಿವಾರ್ಯ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು.
ಕರ್ನಾಟಕದಲ್ಲಿ ಏನಾದರೂ ಅಧಿಕಾರ ವಿಕೇಂದ್ರೀಕರಣ ಅಂತ ಆಗಿದ್ದರೆ ಸೆಂಟ್ರಲೈಸೇಷನ್ ಅಲ್ಲ, ಡಿಸೆಂಟ್ರಲೈಸೇಷನ್ ಆಫ್ ಪವರ್ ಅಂತ. ಅದೇನಾದರೂ ಆಗಿದ್ದರೆ ಅದು ಯಾರಿಗೆ ಜವಾಬ್ದಾರಿ ಮತ್ತು ಯಾರಿಗೆ ಅದು ಕೀರ್ತಿ ಸಲ್ಲಬೇಕು ಅಂದ್ರೆ ದಿವಂಗತ ರಾಮಕೃಷ್ಣ ಹೆಗಡೆ ಅವರು ಸಲ್ಲಬೇಕು. ಅವತ್ತು ಮಂಡಲ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಜಾರಿಗೆ ತಂದು ಮಂಡಲ ಪಂಚಾಯತಿ ಪ್ರಧಾನ ಆಗಿದ್ದೆ. ಹಿರೇಪಡಸಲಿಗೆ, ಅದು ಅಡಿಹುಡಿಯ, ತೊದಲಬಾಗಿಯ ಎಲ್ಲ ಸ್ನೇಹಿತರು ಹಿರಿಯರ ಆಶೀರ್ವಾದ ಮಾಡಿ ನನಗೆ ಪ್ರದಾನ ಮಾಡಿದ್ದೀರಿ. ಆ ಮಂಡಲ ಪಂಚಾಯತಿ ಹೆಂಗೆ ನಡೀತಿತ್ತು ಅಂದ್ರೆ ಅಸ್ಸಾಂಲಿ ನಡೆದಂಗೆ ನಡೀತಿತ್ತು. ನಮ್ಮ ವಿರೋಧ ಪಕ್ಷ ನಾಯಕರು ಯಾರು ಅಂದ್ರೆ ವಿಠಲ್ ಚೌರಿ ಅವರು. ಅದೊಂದು ವ್ಯವಸ್ಥಿತವಾಗಿ ಜನಕ್ಕೆ ಏನು ಮುಟ್ಟಬೇಕು ಆ ಕೆಲಸ ಆಗುವಂಥ ಕೀರ್ತಿ ಯಾರ್ಯಾದ್ರೂ ಸಲ್ಬೇಕಂದ್ರೆ ರಾಮಕೃಷ್ಣ ಹೆಗಡೆ ಅವರಿಗೆ ಮತ್ತು ಅಬ್ದುಲ್ ನಜೀರ್ ಸಾಬ್ ಅಂತಿದ್ರು. ಆ ನಜೀರ್ ನಜೀರ್ ಸಾಬ್ ಅವರು ಮಾಡಿದಂಥ ಪ್ರಯತ್ನದಿಂದ ಈ ಗ್ರಾಮ ಪಂಚಾಯತಿ ಕರ್ನಾಟಕದಲ್ಲಿ ಒಂದು ವಿಶೇಷವಾದಂಥ ಅಧಿಕಾರ ಕೇಂದ್ರೀಕರಣದ ವ್ಯವಸ್ಥೆ ನಾವು ನೋಡಿ ಅನುಭವಿಸಿದ್ವಿ.